We want ವಕೀಲರನ್ನು ಹಲ್ಲೆ ಮಾಡಿದ, ವಕೀಲರನ್ನು ಕೊಲೆ ಮಾಡಿದ ದುಷ್ಕರ್ಮಿಗಳಿಗೆ, ವಕೀಲರನ್ನು ಹಲ್ಲೆ ಮಾಡಿದ, ವಕೀಲರನ್ನು ಕೊಲೆ ಮಾಡಿದ ದುಷ್ಕರ್ಮಿಗಳಿಗೆ ಎಲ್ಲಿವರೆಗೆ ಹೋರಾಟ?
ರಾಯಬಾಗ್ನಲ್ಲಿ ಮತ್ತು ಗೋಕಾಕ್ನಲ್ಲಿ ವಕೀಲರ ಮೇಲೆ ಹಲ್ಲೆ ಮಾಡಿದವರಿಗೆ ಧಿಕ್ಕಾರ.
ಎಲ್ಲಿವರೆಗೆ ಹೋರಾಟ? We want, we want. ವಕೀಲರ ಸಂಘಕ್ಕೆ, ವಕೀಲರ ಸಂಘಕ್ಕೆ, ವಿಜಯಪುರ ಜಿಲ್ಲಾ ವಕೀಲರ ಸಂಘಕ್ಕೆ, ವಿಜಯಪುರ ಜಿಲ್ಲಾ ವಕೀಲರ ಸಂಘಕ್ಕೆ. We want, we want, we want. ಬೇಕೇ ಬೇಕು.
ನಲ್ಲಿ ಪ್ರಾಕ್ಟೀಸ್ ಮಾಡ್ತಕ್ಕಂಥ ಪಾಟೀಲ್ ಅನ್ನುವಂಥ ಒಬ್ಬ ನ್ಯಾಯವಾದಿಯನ್ನ ಇಪ್ಪತ್ತು ಮೂವತ್ತು ದಿವಸಗಳವರೆಗೂ ಕಿಡ್ನಾಪ್ ಮಾಡಿ ತದನಂತರ ಕೊನೆಯ ಕ್ಷಣದಲ್ಲಿ ಅವರನ್ನ ಕೊಲೆ ಮಾಡಿ ಎಸೀತಾರೆ. ಒಬ್ಬ ನ್ಯಾಯಕ್ಕಾಗಿ ಹೋರಾಟ ಮಾಡುವ ಒಬ್ಬ ನ್ಯಾಯವಾದಿಯನ್ನ ಕೊಲೆ ಮಾಡಿ ಎಸೀತಾರೆ. ತದನಂತರ ಗೋಕಾಕ್ ನ್ಯಾಯವಾದಿಗಳ ಸಂಘಕ್ಕೆ ಸಂಬಂಧಪಟ್ಟಂತ ಒಬ್ಬ ಸದಸ್ಯ ವಕೀಲ ದಂಪತಿಗಳ ಮೇಲೆ ವಕೀಲ ದಂಪತಿಗಳ ಮೇಲೆ ಹಾಡು ಹಗಲೇ ಹಲ್ಲೆ ಮಾಡ್ತಾರೆ. ಇದು ತಿಂಗಳಿಗೆ ಒಂದು ನಡೀತಾ ಇದೆ. ಆದ್ರಿಂದ ನಾನು ಹೇಳ್ತಾ ಇದ್ದೇನೆ, ನಮ್ಮ ಎಲ್ಲ ಜಿಲ್ಲಾ ನ್ಯಾಯವಾದಿಗಳ ಸಂಘದ ಪರವಾಗಿ, ಅಧ್ಯಕ್ಷರು ಡಿ ಜಿ ಬಿರಾದ್ ಅವರ ನೇತೃತ್ವದ ತಂಡದ ಪರವಾಗಿ ನಾನು ಹೇಳುವ ಮಾತು ಏನು ಅಂದ್ರೆ, ಮಾನ್ಯ ಸನ್ಮಾನ್ಯ ಗೌರವಾನ್ವಿತ ಎಚ್ಚರಿಕೆ ಉಳ್ಳಂತ ಅಧಿಕಾರ ಚುಕ್ಕಾಣದಲ್ಲಿ ಹಾಸು ಹೊಕ್ಕಾಗಿ ಕುಂತಿರತಕ್ಕಂತ siddaramaiah ಸಾಹೇಬ್ರೇ, ಏನ್ ಮಾಡ್ತಾ ಇದೀರಿ? ನಿದ್ದೆ ಮಂಪರಿನಿಂದ ದಯವಿಟ್ಟು ಹೊರಗಡೆ ಬರ್ರಿ. ನಿದ್ದೆ ಮಂಪರದಿಂದ ದಯವಿಟ್ಟು ಹೊರಗಡೆ ಬರ್ರಿ. ನಿಮ್ಮ ಬಗ್ಗೆ ನಾವು ವೈಯಕ್ತಿಕವಾಗಿ ಗೌರವ ಇಟ್ಟುಕೊಂಡಿದ್ದೀವಿ. ಆದ್ರೆ ನೀವೊಬ್ಬರು ನ್ಯಾಯವಾದಿಯಾಗಿ ಪ್ರತಿ ತಿಂಗಳ ಒಬ್ಬ ಕೊಲೆ ಆಗ್ತಾ ಇದೆ ಒಬ್ಬ ನ್ಯಾಯವಾದಿಯನ್ನ, ಆದ್ರೂ ನೀವು ನಿದ್ರೆ ಮಾಡ್ತಾ ಇದ್ರಿ ಅಂದ್ರೆ ಶಬಾಷ್ ಅಂತ ಹೇಳ್ತೀವಿ ನಿಮಗೆ. ನಾವು ನಿಮಗೆ ಎಚ್ಚರಿಕೆ ಯಾವ ರೀತಿ ಕೊಡ್ಬೇಕಂತ ನಮಗೆ ನಾಚಿಕೆ ಆಗ್ತಾ ಇದೆ, ನಮಗೆ ಅರಿವಿಗೆ ಬರ್ತಾ ಇಲ್ಲ. ಇದು ನಮಗೆ ಇದು ಏನದು ನ್ಯಾಯದ ಪರಿಧಿಯನ್ನ ಮೀರಿ ನಾವು ಈ ದುರ್ಘಟನೆಗಳನ್ನ ಕಣ್ಣಿಗೆ ಕಾಣ್ತಾ ಇದ್ದೇವೆ. ಇದು ಪ್ರತಿ ತಿಂಗಳ ಒಂದು ನಡೀತಾ ಇದೆ. ಎಲ್ಲಿವರೆಗೆ ಇದು ನಡೆಯೋದು ನಮಗೆ ಅದೆಲ್ಲ ಗೊತ್ತಿಲ್ಲ. ಆ ಹಲ್ಲು ಕಿತ್ತಿದ ಹಾವಿನ ಆ ಕಾನೂನು, ನ್ಯಾಯವಾದಿಗಳ ರಕ್ಷಣಾ ಕಾನೂನನ್ನ ತೆಗೆದು ಡಸ್ಟ್ ಬಿನ್ನಿಗೆ ದಯವಿಟ್ಟು ಹಾಕ್ರಿ. ಅವತ್ತು ನಾವು ಐದು ಕಾಯಿ ಹೊಡಿತೀವಿ ದೇವ್ರಿಗೆ, ಅವತ್ತು ನಾವು ಐದು ಕಾಯಿ ಹೊಡಿತೀವಿ. ಪೊಲೀಸರ ಮೇಲೆ ಹಲ್ಲೆ ಮಾಡ್ತೀರಿ, ವಕೀಲರ ಮೇಲೆ ಹಲ್ಲೆ ಮಾಡ್ತೀರಿ. ಆ ಇದೆಲ್ಲ ಕಣ್ಣಿಂದ ನೋಡಿದ್ರೂ ಕಣ್ಣು ಒರೆಸೋ ತಂತ್ರಗಾರ ಮಾಡ್ತೀರಿ. ನಿಮ್ಮ ರಾಜಕೀಯ ನಿಮ್ಮ ರಾಜಕೀಯ ತಂತ್ರಗಾರಿಕೆ, ಕುತಂತ್ರಗಾರಿಕೆನ ನಿಮ್ಮ ಪರಿಧಿಯಲ್ಲಿ ಇಟ್ಕೊಂಡ್ರೆ ಅದನ್ನ ನ್ಯಾಯವಾದಿಗಳು we are the protectors of the society. ಆ ಜಸ್ಟಿಸು ದೀಕ್ಷಿತ್ ಅವ್ರು ಹೇಳ್ತಾರೆ, ಕೃಷ್ಣಯ್ಯನ್ ದೀಕ್ಷಿತ್ ಅವರು, ಆ ನ್ಯಾಯವಾದಿಗಳಿಂದ ನ್ಯಾಯಾಧೀಶರು ವಿನಃ ನ್ಯಾಯಾಧೀಶರು ನ್ಯಾಯವಾದಿಗಳಿಂದ ಅಲ್ಲ. At the power, the strength of the advocates is the strength of the justice ಅಂತ ಹೇಳ್ತಾರೆ. ಯಾಕೆ ಹೇಳಿದ್ದಾರೆ? ಒಬ್ಬ ಜಸ್ಟಿಸ್ ಹೇಳ್ತಾರೆ ಅದನ್ನ, ಗೌರವಾನ್ವಿತ ಆನರಬಲ್ ಜಸ್ಟಿಸ್ ಹೇಳ್ತಾರೆ, ಹೈಕೋರ್ಟ್ ಆಫ್ ಬ್ಯಾಂಗ್ಳೂರ್. ಇದೆಲ್ಲ ನಿಮ್ಗೆ ಕಿವಿ ಕೇಳಿಸಲ್ವಾ? ಇದೆಲ್ಲ ನಿಮ್ಗೆ ಕಣ್ಣಿಗೆ ಕಾಣಿಸಲ್ವಾ? ಕೊಲೆ ಆಗಿದ್ದು ಕೋಳಿ ತರ ಕಡಿತಾ ಇದಾರಲ್ರಿ, ಕುರಿ ತರ ಕಡಿತಾ ಇದಾರಲ್ರಿ, ನಾಚಿಕೆ ಆಗಲ್ವೇನ್ರಿ ನಿಮ್ಗೆ? ಆ ಎಷ್ಟು ಪಡ್ಕೋಬೇಕ್ರಿ ನಮ್ಗೆ? ಯಾಕ್ರಿ ಹೊಟ್ಟೆ ಉರಿಸ್ತ್ರಿ? ರೀ, ನಾವಿರ್ಲಿಲ್ಲ ಅಂದ್ರೆ ಹಾಳ ಹೋಗ್ಬಿಡುತ್ತೆ ದೇಶ. ಸಂವಿಧಾನಕ್ಕೆ ಗೌರವ ಕೊಡ್ರಿ ಮುಖ್ಯಮಂತ್ರಿಗಳೇ, ಕಾನೂನು ರಕ್ಷಣಾ ಕಾನೂನು ಸಚಿವರೇ. ಆ ಏನ್ ಮಾಡ್ತಾ ಇದೀರಿ ನೀವು? ನಾಚಿಕೆ ಆಗಲ್ವೇನ್ರಿ? ಇದೆಲ್ಲಾ ನಡೀಕೂಡ್ದು. ಈ ಹೋರಾಟ ನಾವು ನ್ಯಾಯ ಸಿಗೋವರೆಗೂ ನಾವು ನಿಲ್ಸೋದಿಲ್ಲ. ನ್ಯಾಯ ಸಿಗೋವರೆಗೂ ಈ ಹೋರಾಟ ನಾವು ನಿಲ್ಸೋದಿಲ್ಲ. ಮನವಿ ಕೊಟ್ಟು ಹೋಗ್ಬಿಟ್ರೆ ಅವರು ಅವ್ರ ಕೆಲಸ ಅವ್ರು ಮಾಡ್ತಾರೆ, ಎಕ್ಸಿಕ್ಯೂಟಿವ್ ಆಫೀಸರ್ಸ್. ನಿಮ್ದೇನ್ ಕೆಲಸ ಹೇಳ್ರಿ ರಾಜಕಾರಣಿಗಳೇ, ನಿಮ್ದೇನ್ ಕೆಲಸ? ಆದ್ರಿಂದ ನಾನು ಹೇಳ್ತಾ ಇದ್ದೇನೆ, ಇದು ಎಚ್ಚರಿಕೆ, ಖಡಾಖಂಡಿತವಾದ ಎಚ್ಚರಿಕೆಯನ್ನ ನಿಮ್ಗೆ ಕೊಡ್ತಾ ಇದ್ದೇನೆ. ನಮ್ಮ ವಿಜಯಪುರ ಜಿಲ್ಲಾ ಸಂಘದ ಪರವಾಗಿ ಇದು ನಿಲ್ಲಬೇಕು, ನಮಗೆ ನ್ಯಾಯ ಸಿಗಬೇಕು. ಆ ಹಲ್ಲೆ ಮಾಡಿದ ವಕೀಲರಿಗೆ ಮತ್ತು ಕೊಲೆ ಮಾಡಿದ ಹಲ್ಲೆ ಮಾಡಿದ ದುಷ್ಕರ್ಮಿಗಳಿಗೆ ಮತ್ತು ಕೊಲೆ ಮಾಡಿದ ದುಷ್ಕರ್ಮಿಗಳಿಗೆ ತಕ್ಕದಾದ ಶಾಸ್ತಿ ಸಿಗಬೇಕು. ಅವ್ರ ಪರವಾಗಿ ನಾವು ಯಾರು ವಕಾಲತ್ತು ವಹಿಸಲ್ಲ ಅಂತೇಳಿ ರಾಜ್ಯ ವಕೀಲರ ಸಂಘದ ಪರವಾಗಿ ಈ ಆಜ್ಞೆಯನ್ನ ನಾವು ಮಾಡ್ತಾ ಇದ್ದೀವಿ. ಸ್ವೀಕರಿಸಬೇಕು, ಎಚ್ಚರಿಕೆ. Thank you.
Raibag ವಕೀಲರ ಸಂಘದ ಸದಸ್ಯರಾದ ಶ್ರೀ ಸಂತೋಷ್ ಅಶೋಕ್ ಪಾಟೀಲ್ ವಕೀಲರ ಕೊಲೆ ಹಾಗೂ ಗೋಕಾಕ್ ವಕೀಲರ ಸಂಘದ ಸದಸ್ಯರಾದ ಶ್ರೀ ಸಿ ಬಿ ಗಿಡ್ಡಣ್ಣವರ ವಕೀಲರ ಮೇಲೆ ಆದ ಹಲ್ಲೆಯನ್ನು ಖಂಡಿಸುವ ಕುರಿತು ಮಾನ್ಯರೇ, ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ವಿಜಯಪುರ ವಕೀಲರ ಸಂಘವು ತಮಗೆ ತಿಳಿಸುವುದೇನೆಂದರೆ, ಇತ್ತೀಚೆಗೆ ರಾಯಬಾಗ್ ವಕೀಲರ ಸಂಘದ ಸದಸ್ಯರಾದ ಶ್ರೀ ಸಂತೋಷ್ ಅಶೋಕ್ ಪಾಟೀಲ್ ವಕೀಲರ ಕೊಲೆಯಾಗಿರುತ್ತದೆ ಮತ್ತು ಗೋಕಾಕ್ ವಕೀಲರ ಸಂಘದ ಸದಸ್ಯರಾದ ಶ್ರೀ ಸಿ ಬಿ ಗಿಡ್ಡಣ್ಣವರ ವಕೀಲರ ಮೇಲೆ ಹಲ್ಲೆಯಾಗಿರುತ್ತದೆ. ಈ ಎರಡು ಘಟನೆಯನ್ನು ಖಂಡಿಸಿ ನಮ್ಮ ವಿಜಯಪುರ ವಕೀಲರ ಸಂಘವು ನ್ಯಾಯಾಲಯದ ಕಾರ್ಯಕಲಾಪದಿಂದ ಮತ್ತು ಕಂದಾಯ ಇಲಾಖೆಯ ಎಲ್ಲ ನ್ಯಾಯಾಲಯದ ಕಾರ್ಯಕಲಾಪದಿಂದ ದೂರ ಉಳಿದು ಸದರಿ ಘಟನೆಗಳನ್ನು ಖಂಡಿಸುತ್ತೇವೆ. ಆದ ಕಾರಣ ತಾವು ಸದರಿ ಶ್ರೀ ಸಂತೋಷ್ ಅಶೋಕ್ ಪಾಟೀಲ್ ವಕೀಲರನ್ನು ಕೊಲೆ ಮಾಡಿರುವ ಹಾಗೂ ಸಿ ಬಿ ಗಿಡ್ಡಣ್ಣವರ ವಕೀಲರ ಮೇಲೆ ಹಲ್ಲೆ ಮಾಡಿದವರನ್ನು ಕೂಡಲೇ ಬಂಧಿಸಿ ಅವರ ಮೇಲೆ ಕಠಿಣ ಕಾನೂನು ಕ್ರಮ ತೆಗೆದುಕೊಳ್ಳಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಈ ವಿಜಯಪುರ ಸಂಘದ ವಕೀಲರ ಅಧ್ಯಕ್ಷನಾಗಿ ನಾವು ತಿಳಿಸಿದ್ದೇನೆಂದ್ರೆ, ಈ ಪದೇ ಪದೇ ಈ ರೀತಿ ಹಲ್ಲೆ ಆಗಲಕ್ಕ ಹತ್ತಿದಾವೆ. ಯಾಕಂದ್ರೆ ಈ ಸರ್ಕಾರ ಬಂದ ಮೇಲೆ ಹೆಚ್ಚಿಗೆ ಆಗ್ಲತ್ತಾವು. ಮಾನ್ಯ ಗೃಹ ಮಂತ್ರಿಗಳು ಅದಕ್ಕೆ ಕಿವಿಗೊಡದೆ ಮತ್ತು ಪೊಲೀಸ ಇಲಾಖೆ ಎಲ್ಲ ಜಿಲ್ಲಾ ಎಸ್ ಪಿಗಳಿಗಾಗಲಿ ಕಮಿಷನರ್ಗಾಗಲಿ ಅದು ಈ ಘಟನೆಗಳು ಹಿಂಗೆ ಆಗಲ್ದಂಗೆ ನೋಡ್ಕೋಬೇಕು. ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಇದೀಗ ಎಲ್ಲ ಮಾತಾಡ್ದಂಗೆ, ಯಾಕಂದ್ರೆ ಆರು ತಿಂಗಳಿಗೆ ಒಂದು ತಿಂಗಳಿಗೆ ವಕೀಲರ ಮೇಲೆ ಹಲ್ಲೆ ಆಗ್ತಾವಂದ್ರೆ ಸಾರ್ವಜನಿಕರ ಸೇವಾ ಹಿತಾಸಕ್ತಿಯನ್ನು ಕಾಪಾಡುವಂಥ ವಕೀಲರು, ಈ ಡಾಕ್ಟರ್ಸ್ ಆಗಲಿ ವಕೀಲರಾಗಿ, ಅದಕ್ಕೆ ವಕೀಲರ ಒಂದು ಕೇಸ್ ಸೋಲ್ತಾರ, ಒಂದು ಕೇಸ್ ಇದು ಆಗ್ತಿರ್ತಾವ, ಅದು ಅದ್ರ ಮೇಲೆ ಏನೇ ಅನ್ಯಾಯ ಆದರೂ ಪಕ್ಷಗಾರ ಏನ್ ಮಾಡ್ಬೇಕು, ಕನ್ಸ್ಯೂಮರ್ ಕೋರ್ಟಿಗೆ ಇದಕ್ಕೆ ಹೋಗ್ಬೇಕು. ಅದನ್ನು ತಾವು ತಮ್ಮ ಕಾನೂನು ಕ್ರಮ ಏನದಲ್ಲ, ಇವು ಸರಿಯಾಗಿ ಇಲ್ಲ, ವಿಫಲ ವಿಫಲವಾದ್ದರಿಂದ ಎಲ್ಲರೂ ತಮ್ಮ ಕೈಯಲ್ಲಿ ವೆಪನ್ ತಗೊಂಡು ವಕೀಲರು ಕೋರ್ಟ್ ಮುಂದೆ ಹೊಡಿತಾರೆ ಅಂದ್ರೆ ಏನು? ನಿನ್ನೆ ನಡೆದ ಘಟನೆ ಗೋಕಾಕದಲ್ಲಿ ಒಂದು ತಮಗೆ ಬಂದ್ರು ಬಂದಿರ್ಬೇಕು ಸಾಹೇಬ್ರೆ, ವಿಡಿಯೋ ಬಂದಿದೆ, ಎಲ್ಲರೂ ವಿಡಿಯೋ ಬಂದಿದೆ. ಆ ಬಡಗಿ ತಗೊಂಡು ಯಾವ ರೀತಿ ವಕೀಲರ ಮೇಲೆ ಹಲ್ಲೆ ಮಾಡ್ತಾರಂದ್ರೆ ಸಾರ್ವಜನಿಕರು ಮತ್ತೆ ವಕೀಲರ ಮೇಲೆ ಮಾಡಿದ್ರೆ ಉಳಿತೇನು? ಮೇನ್ ಕಾನೂನನ್ನು ಅದನ್ನು ರಕ್ಷಣೆ ಮಾಡುವಂತ, ಪಾಲನೆ ಮಾಡುವಂತ ಇಡೀ ದೇಶದಾಗ ವಕೀಲರೇ ಒಂದು ಸ್ವಾತಂತ್ರ್ಯ ಸಿಗ್ಲಿಕ್ಕೆ ಬುನಾದಿಯನ್ನು ಹಾಕಿಕೊಂಡಂತ ವಕೀಲರ ಮೇಲೆ ಈ ರೀತಿ ಮಾಡಿದ್ರೆ ಮುಂದಿನ ದಿನಮಾನದಾಗ ನಾವು ಉಗ್ರ ಹೋರಾಟವನ್ನು ಮಾಡಬೇಕಾಗ್ತದ. ಆ ಆರೋಪಿಗಳು ಏನು ಇವತ್ತು ನಿನ್ನೆ ಹಲ್ಲೆ ಮಾಡ್ಯಾರಲ್ಲ ರಾಯಬಾಗದಲ್ಲಿ ಮತ್ತು ಗೋಕಾಕದಲ್ಲಿ, ಅವ್ರನ್ನ ಶೀಘ್ರದಲ್ಲಿ ಅವ್ರನ್ನ ಬಂಧಿಸಿ ಅವ್ರ ಪ ಅವ್ರ ಪರವಾಗಿ ಇಡೀ ರಾಜ್ಯ ವಕೀಲರ ಸಂಘದಲ್ಲಿ ಎಲ್ಲ ನಾವು ಮಾತಾಡಿದ್ದೇವೆ. ಅವ್ರ ಪರವಾಗಿ ಯಾರೂ ವಕಾಲತ್ತವನ್ನು ವಹಿಸುವುದಿಲ್ಲ, ಜಾಮೀನು ಹಾಕಬಾರದಂತೇಳಿ ಆ ಕಟ್ಟುನಿಟ್ಟಾಗಿ ತೀರ್ಮಾನವನ್ನು ತೆಗೆದುಕೊಂಡಿದ್ದೀವಿ. ಅದಕ್ಕೆ ನಾವು ಈ ಮನವಿಯನ್ನು ನಮ್ಮ ಡಿ ಸಿ ಅವ್ರ ಮುಖಾಂತರ ಸರ್ಕಾರಕ್ಕೆ ಮುಟ್ಟಿಸ್ಬೇಕಂತ ಕೇಳ್ಕೊಂತೀವಿ. ಮೊನ್ನೆ ನಡೆದಂತ ಘಟನೆಯ ಬಗ್ಗೆ ರಾಯಬಾಗ ತಾಲೂಕಿನಲ್ಲಿ ಒಂದು ಸಂತೋಷ್ ಪಾಟೀಲ್ ಅಂತೇಳಿ ಒಂದು ಮೂವತ್ತು ದಿನ ಅವ್ರನ್ನನ್ನು ಕಿಡ್ನಾಪ್ ಮಾಡಿ ಅವ್ರನ್ನನ್ನು ಕೊಲೆ ಮಾಡಿದ್ದಕ್ಕೆ ಮತ್ತು ಗೋಕಾಕದಲ್ಲಿ ಕಾರ್ಯಕಲಾಪವನ್ನು ನ್ಯಾಯಾಲಯದಲ್ಲಿ ವಹಿಸುವಂತ ನಮ್ಮ ಸದಸ್ಯನಾದ ಕಲಿಯ ಜಿ ಬಿ ಗಿಡ್ಡಣ್ಣವರು ಮತ್ತು ದಂಪತಿಗಳು ಅವರ ಕೋರ್ಟ್ ಹೊರಗಡೆ ಅವ್ರನ್ನ ಬೆನ್ನತ್ತಿ ಹತ್ತೆರಡು ಜನರನ್ನು ಗುಂಡಗಳನ್ನು ಕರ್ಕೊಂಡ ಅವರು ರಾಜಕಾರಣಿಗಳ ಸಹಪಾಠಿಗಳು ಅಂತ ಹೇಳ್ತಾರೆ ಹೊಡೆದವರು. ಅಂಥವ್ರು ಅಂಥವ್ರಿಗೆ ಆಸ್ಪದ ಕೊಡಬಾರ್ದು, ಅವ್ರನ್ನ ಕಿತ್ತು ಒಯ್ಬೇಕು, ಅವ್ರನ್ನ ಶೀಘ್ರದಲ್ಲಿ ಅರೆಸ್ಟ್ ಮಾಡಬೇಕು. ಮತ್ತು ಸಾರ್ವಜನಿಕದಲ್ಲಿ ನ್ಯಾಯವನ್ನು ಕೊಡುವಂತ ವಕೀಲರಿಗೆ ಈ ರೀತಿ ಮಾಡಿದ್ರೆ ಬಹಳ ಸಾಮಾನ್ಯ ಜನರಿಗೆ ಎಷ್ಟು ಮಂದಿಗೆ ಇವರು ಈ ಕಾನೂನ ಲೂಪೋಲ್ಸಿಂದ ವಿಫಲದಿಂದ ಎಷ್ಟು ಜನ ತಾವು ಮಚ್ಚು ಇದನ್ನು ತಗೊಂಡ್ ತಿರುಗಾಡ್ತಾರ ಅನ್ನೋದು ತೋರಿಸ್ಕೊಡ್ತೈತಿ.
ಸಾಮಾನ್ಯ
ಅದಕ್ಕೆ ಸರ್ಕಾರದವರು ಇದನ್ನ ಪೂರಾ ಶೀಘ್ರದಲ್ಲಿ ಮುಖ್ಯಮಂತ್ರಿಗಳಾಗಲಿ, ಡಿ ಸಿ ಎಂ ಆಗಲಿ, ಹೋಮ್ ಮಿನಿಸ್ಟರ್ ಆಗಲಿ, ಇವರು ಪ್ರತಿ ಜಿಲ್ಲೆಯಲ್ಲಿ ನಡೆಯುವಂತ ತಾಲೂಕಿನ ಎ ಸಿ ಡಿ ಸಿಗಳಿಗೆ ಮತ್ತು ಎಸ್ ಪಿ ಅವರಿಗೆ ಅವರಿಗೆ ಕಾನೂನು ಸಚಿವರು ಏನ್ ಮಾಡ್ಬೇಕು ಅವರು ಎಲ್ಲ ಇವರಿಗೆ ತಿಳಿಸ್ಬೇಕಂತೇಳಿ ನಾ ಈ ಮುಖಾಂತರ ಕೇಳ್ಕೊತೀನಿ. ಮತ್ತು ನಮ್ಮ ಬಿಜಾಪುರ ಸಂಘದ ವತಿಯಿಂದ ಆ ಈ ಹೊಡೆದಂತ ಆರೋಪಿಗಳಿಗೆ ಶೀಘ್ರದಲ್ಲಿ ಅರೆಸ್ಟ್ ಮಾಡಬೇಕು, ಅವ್ರ ಜಾಮೀನು ಯಾರು ಹಾಕಬಾರದು ಅಂತೇಳಿ ಬಿಜಾಪುರ ಸಂಘದ ವತಿಯಿಂದ ರಾಜ್ಯ ವಕೀಲರ ಪರಿಷತ್ತು ಎಲ್ಲ ಅವ್ರನ್ನ ಜಾಮೀನು ಹಾಕಬಾರದು ಈಗಾಗಲೇ ತೀರ್ಮಾನ ಮಾಡಿದಾರ.
ಶಿಕ್ಷೆ ಆಗಲು ಒತ್ತಾಯ ಮಾಡ್ತೇವೆ ಸರ್.
ಬೆಳಗಾವಿ ವಕೀಲರು ಮತ್ತು ರಾಯಬಾಗರು ಇವತ್ತಿನ ದಿವಸ ಅಗೌರವ ಸ್ಟ್ರೈಕ್ ಮಾಡತ್ತಾರ, ಈಗ ಈಗಾಗಲೇ ನಡೆದಿದೆ. ಅವ್ರು ಅರೆಸ್ಟ್ ಆಗಿ ಅವ್ರನ್ನ ಜಾಮೀನು ಹಾಕಬಾರತ್ತ ಮಾಡತ್ತಾರ. ಅದಕ್ಕೆ ಸರ್ಕಾರದವರು ಇದು ಪದೇ ಪದೇ ಆಗಲಾರ್ದಂಗೆ ಎಚ್ಚೆತ್ಕೊಳ್ಬೇಕು. ಯಾಕಂದ್ರೆ ಒಬ್ಬ ಸಾಮಾನ್ಯ ಮನುಷ್ಯ, ನಾನು ನಿನ್ನೆ ಒಂದು ಘಟನೆ ಹೇಳ್ತೇನೆ, ನಮ್ಮಲ್ಲಿ ನಮ್ಮ ಬಾರಿನಲ್ಲೇ ಒಂದಾಗಿದೆ. ಅಂದ್ರೆ ಏನು ವಕೀಲರ ಮೇಲಲ್ಲದು, ನಮ್ಮ ಕ್ಲಬ್ ಇದೆ ವಕೀಲರ ಕ್ಲಬ್, ಅಲ್ಲಿ ಆ ಓಣ್ಯಾಗ ಎಲ್ಲ ಮಚ್ಚು ಮತ್ತು ಚಾಕು ತಗೊಂಡು ಹುಡುಗರು ಬಡ್ದಾಡತ್ತಿದ್ರು. ಅಂದ್ರೆ ಎಷ್ಟು ಸರ್ಕಾರದ ಈ ಕಾನೂನ ವಿಫಲತೆ ಐತೆ ಅನ್ನೋದು, ನಿರ್ಲಕ್ಷ್ಯತೆ ಐತೆ ತೋರಿಸ್ಕೊಡ್ತೈತಿ. ಓಣ್ಯಾಗ ರೀ, ಓಣಿಯಲ್ಲಿ ಎಂಟು ಗಂಟೆಗೆ ಅದನ್ನ C C C T V ತೆಗೆದು ನೋಡಿದ್ರೆ ಹುಡುಗರು ಮಚ್ಚ ಬಡಿಗೆ ತಗೊಂಡು ಒಂದ್ ಹುಡುಗ ಹೊಡೆಯತ್ತಾರ. ಅಂದ್ರೆ ಏನ ಕಾನೂನ ಇವರು ಪಾಲಿಸಿದಂಗ ಆಗ್ತದ? ಒಬ್ಬ ನಾವು ಎಷ್ಟು ಸ್ಟ್ರಿಕ್ಟ್ ಮಾಡ್ತೇವೆ, ಎಸ್ ಪಿ ಅವರು ನಾವು ಹಿಂಗ್ ಮಾಡ್ತೇವೆ, ನಾವೆಲ್ಲ ಬಿಜಾಪುರದಲ್ಲಿ ಎಲ್ಲ ಘಟನೆ ಆಗಲ್ದಂಗ ನೋಡ್ತೀವಿ ಅಂತಾರ. ಹಾಡು ಹಗಲೇ ದರೋಡೆ ಆಗ್ಲತ್ತಾವ. ಮಂದ ಮನಗುಳಿಯಲ್ಲಿ ಘಟನೆ ಆದ ನೋಡಿದ್ರೆ ಆರು ಗಂಟೆಗೆ ಮಾಡ್ಯಾರಂದ್ರ ಎಷ್ಟು ಕಾನೂನು ವಿಫಲತೆ ಇರ್ಬೇಕು. ಅದಕ್ಕೆ ಒಂದು ಏನ ಸರ್ಕಾರ ಎಚ್ಚೆತ್ತದಿಲ್ಲ ಅಂದ್ರ ಎರಡು ಕ್ವಿಂಟಲ್ ಗಟ್ಲೆ ಬಂಗಾರ ತುಡು ಮಾಡ್ಯಾರ. ಅಂದ್ರೆ ಎಷ್ಟು ಇವ್ರದ್ದು ವಿಫಲತೆ ಐತಿ ಅಂದ್ರೆ ಇವ್ರು ಏನ್ ಕಣ್ಣು ಮುಚ್ಚಿ ಕುತ್ ಕುತ್ಕೊಂಡಾರ. ಅದಕ್ಕೆ ಅದು ತೋರಿಸಿ ಹೆಚ್ಚಿಗೆ ತೋರಿಸ್ಕೊಡ್ತೀವಿ. ಅದ್ರಾಗ ಸಾರ್ವಜನಿಕರ ಕಾಪಾಡ ಇದು ಕಾನೂನನ್ನು ಕಾಪಾಡುವಂತ ವಕೀಲರಿಗೆ ಇದೆಲ್ಲ ಮಾಡ್ತಾರಂದ್ರ ಇದನ್ನ ಘೋರ ಖಂಡಿಸಿ ನಾವು ಅವರಿಗೆ ಎಚ್ಚರಿಕೆಯನ್ನು ಮೂಡಿಸ್ತೀವಿ. ಅದಕ್ಕೆ ಬಿಜಾಪುರ ಸಂಘದ ವತಿಯಿಂದ ನಾನು ಡಿ ಸಿ ಬರೋದರ ಅಧ್ಯಕ್ಷರು ಎಚ್ಚರಿಕೆಯನ್ನು ವಹಿಸಿ ಮಾತಾಡಿದ್ವಿ.